ಗಾಂಧಿ ಅಂತವರು ಹಿಂದೂ ಧರ್ಮವನ್ನ ಅದರ ಚೌಕಟ್ಟಿನೊಳಗಡೆ ಇಡೋದಕ್ಕೆ ನೋಡ್ತಾ ಇದ್ದಾರೆ, ಆದರೆ ಆ ಚೌಕಟ್ಟಿನಿಂದ ನನ್ನ ಜನಗಳನ್ನು ನಾನು ವಿಮೋಚನೆ ಮಾಡ್ತೀನಿ ಅಂತೇಳಿ ಬಾಬಾ ಸಾಹೇಬರು ಹೇಳ್ತಾರೆ. ಬಹುಶಃ ಗಾಂಧೀಜಿಯ ಪ್ರಭಾವ ಇಲ್ಲದೆ ಬೆಳೆದಂಥ ಆ ಕಾಲದ ಏಕೈಕ ನಾಯಕ ಅಂದರೆ ಬಾಬಾ ಸಾಹೇಬ್ರಂತ ಅನಿಸುತ್ತೆ. ನೀವು ಏನಾಗಿ ಈ ಭಾರತವನ್ನು ನೋಡಬೇಕನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳೋದಂತಂದ್ರೆ, ಮೊದಲು ನೀನು ಭಾರತೀಯನಾಗು ಅಂತ. ನೀವು ಯಾವುದನ್ನು ಮಾಡೋದಕ್ಕೆ ಸಾಧ್ಯವಾಗದ ಹಾಗೆ ಇವತ್ತಿನವರೆಗೂ ನಿಮ್ಮನ್ನು ಕಟ್ಟಿ ಹಾಕಿರುವಂಥದ್ದು ಯಾವುದು ಅಂತಂದರೆ ಅದು ಜಾತಿ ವ್ಯವಸ್ಥೆ. ಧರ್ಮ, ರಾಷ್ಟ್ರ ಮತ್ತು ಜಾತಿ ಇವುಗಳು ಬಂದಾಗ ನಾವು ಯಾವುದರ ಕಡೆ ನಿಂದಿರ್ತೀವಿ ಅಂತೇಳಿ ಬಾಬಾ ಸಾಹೇಬರು ಹೇಳ್ತಾರೆ ಅಂದರೆ, ಧರ್ಮದ ಕಡೆನೂ ನಿಂದ್ರಲ್ಲ, ರಾಷ್ಟ್ರದ ಕಡೆನೂ ನಿಂದ್ರಲ್ಲ, ಜಾತಿ ಕಡೆ ಮೊದಲು ನಿಂತು ಬಿಡ್ತಾರೆ. ಎಲ್ಲಿವರೆಗೂ ನೀವು ಈ ಜಾತಿಯನ್ನು ಒಪ್ಕೊಂಡು ಮುಂದುವರಿತೀರೋ ಅಲ್ಲಿವರೆಗೂ ಕೂಡ ಈ ದೇಶ ಅಪಾಯದಲ್ಲಿರ್ತದೆ ಅನ್ನುವಂಥ ಸ್ಪಷ್ಟವಾದಂತಹ ಮಾತುಗಳನ್ನು ಬಾಬಾ ಸಾಹೇಬರು ಹೇಳ್ತಾನೆ ಬಂದಿದ್ದಾರೆ. ಇವತ್ತು ಆರ್ ಎಸ್ ಎಸ್ ಅನ್ನುವಂಥ ಸಂಘಟನೆ ಕೂಡ ನೂರು ವರ್ಷ ಆದ್ರೂ ಇದು ಚೆದರಿ ಹೋಗಲಾರ್ದನೆ, ವಿಘಟನೆ ಆಗ್ಲಾರ್ದನೆ ಉಳ್ಕೊಳ್ಳೋದಕ್ಕೆ ಬಹಳ ದೊಡ್ಡ ಕಾರಣ ಯಾವುದನ್ನು ಮೋಹನ್ ಭಾಗವತ್ ಅವರು ಹೇಳ್ತಾರೆ ಅಂತಂದ್ರೆ ಸಂವಿಧಾನನೇ ಕಾರಣ. ಅದಕ್ಕೆ ಸಂವಿಧಾನ ಅನ್ನುವಂಥದ್ದೇ ಮೂಲಭೂತವಾಗಿ ಸಾಮಾಜಿಕ ಪ್ರಶ್ನೆಗಳಿಂದ ಹುಟ್ಟಿಕೊಂಡಂಥ ಒಂದು ಧರ್ಮಗ್ರಂಥ ಅಂತ. ಸಂವಿಧಾನವನ್ನು ನಾನು ಧರ್ಮಗ್ರಂಥ ಅಂತೇಳಿ ಯಾಕೆ ಕರಿತಾ ಇದ್ದೀನಿ ಅಂತಂದರೆ, ಬಾಬಾ ಸಾಹೇಬರು ಹೇಳಿದಂಥದ್ದು ಏನು ಅಂದರೆ ಧರ್ಮವಿಲ್ಲದ ರಾಜಕಾರಣ ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತ. ರಾಜಕಾರಣಕ್ಕೆ ಎಲ್ಲಿವರೆಗೂ ಧರ್ಮದ ಸ್ಪರ್ಶ ಇರಲ್ವೋ ಅಲ್ಲಿವರೆಗೂ ಕೂಡ ಅದು ರಾಜಕಾರಣ ಜನಸಾಮಾನ್ಯರನ್ನು ಮುಟ್ಟೋದಕ್ಕೆ ಸಾಧ್ಯವಾಗಲ್ಲ ಅನ್ನುವಂಥ ಅಪಾರವಾದಂಥ ನಂಬಿಕೆಯನ್ನು ಬಾಬಾ ಸಾಹೇಬರು ಇಟ್ಟುಕೊಂಡೇ ಮಾರ್ಕ್ಸ್ಗಿಂತಲೂ ಭಿನ್ನವಾದಂಥ ಆಲೋಚನೆಯನ್ನು ಈ ಜಗತ್ತಿಗೆ ಕೊಟ್ಟಿದ್ದು. ಆಳುವ ವರ್ಗ ಯಾವತ್ತಿಗೂ ಕೂಡ ಒಬ್ಬ ವ್ಯಕ್ತಿಯನ್ನು, ಒಂದು ಸಮುದಾಯವನ್ನು, ಒಂದು ಸಂಘಟನೆಯನ್ನು, ಒಂದು ಸಂಸ್ಥೆಯನ್ನು ನಾಲ್ಕು ರೀತಿಯಿಂದ ರಿಸೀವ್ ಮಾಡಿಕೊಂಡಿದೆ ಆಳುವ ವರ್ಗ. ಒಂದು ಯಾವ ರೀತಿಯಿಂದ ಮಾಡುತ್ತೆ ಅಂದರೆ ಮೌನ ವಹಿಸ್ಬಿಡುತ್ತೆ. ಆ ವ್ಯಕ್ತಿ ಬಹಳ ಪ್ರತಿಭಾನ್ವಿತನಿದ್ದರೆ ಅಥವಾ ಬಹಳ ಶಕ್ತಿವಂತನಿದ್ದರೆ ಅಥವಾ ಪ್ರಖರವಾದಂಥ ಆಲೋಚನೆಗಳಿದ್ದರೆ ಅದರ ಬಗ್ಗೆ ಕಾಮೆಂಟೇ ಮಾಡಲ್ಲ, ಮೌನ ವಹಿಸ್ಬಿಡೋದು ಒಂದು ವಿಧಾನ ಇದೆ ಆಳುವ ವರ್ಗ. ಎರಡನೇ ವಿಧಾನ ಏನು ಅದನ್ನು ಅನುಸರಿಸ್ತಾ ಬಂದಿದೆ ಇದುವರೆಗೂ ಅಂತಂದ್ರೆ ಕೂಡ ಆ ವ್ಯಕ್ತಿಯನ್ನ, ಸಂಸ್ಥೆಯನ್ನ, ಸಂಘಟನೆಯನ್ನ ದೈವತ್ವಕ್ಕೆ ಏರಿಸ್ಬಿಡೋದು, ಇದು ಎರಡನೇ ವಿಧಾನ. ಮೂರನೇ ವಿಧಾನ ಯಾವುದಿದೆ ಅಂತಂದರೆ ತುಚ್ಛೀಕರಿಸೋದು, ಅದು ಏನೂ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳೋದು. ನಾಲ್ಕನೇ ವಿಧಾನ ಏನಂದರೆ ತನ್ನ ಒಳಗಡೆ ಮಾಡಿಕೊಳ್ಳಬಿಡುವಂಥದ್ದು. ಪ್ರಭುತ್ವ, ಆಳುವ ವರ್ಗ ಸದಾ ಈ ಕೆಲಸವನ್ನು ನಿರಂತರವಾಗಿ ಮಾಡ್ಕೊತ ಬಂದಿರೋದನ್ನು ಚರಿತ್ರೆಯುದ್ದಕ್ಕೂ ಕೂಡ ನಾವು ಕಾಣ್ತೇವೆ. ಒಂದು ಮೌನ ವಹಿಸೋದು, ಮತ್ತೊಂದು ದೇವರನ್ನಾಗಿ ಮಾಡೋದು, ಮತ್ತೊಂದು ತುಚ್ಛೀಕರಿಸೋದು, ಇನ್ನೊಂದು ಅವನನ್ನು ತಮ್ಮೊಳಗಡೆನೆ ಒಬ್ಬ ಅವತಾರ ಪುರುಷನನ್ನಾಗಿ ಮಾಡಿಕೊಂಡು ಬಿಡೋದು. ಈ ನಾಲ್ಕು ಆಯಾಮಗಳನ್ನು ಬಾಬಾ ಸಾಹೇಬರು ಫೇಸ್ ಮಾಡ್ತಾ ಇದ್ದಾರೆ ಇವತ್ತಿನ ಎಲ್ಲರ ಹಾಗೆ ಇದ್ಬಿಟ್ಟಿದ್ರೆ ಬಾಬಾ ಸಾಹೇಬರು ಸ್ವಾತಂತ್ರ್ಯ ಹೋರಾಟದ ದಿಗ್ಗಜರುಗಳ ನೆನಪಿಸ್ಕೊಳ್ರಿ, ತಿಲಕರು, ಲಾಲಾ ಲಜಪತ್ ರಾಯರು, ಮದನ್ ಮೋಹನ್ ಮಾಳವೀಯರವರು, ವಿವೇಕಾನಂದರು, ಪರಮಹಂಸರು. ಎಂಥ ಕಾಲ ಅದು! ಹದಿನೆಂಟು ಹತ್ತೊಂಬತ್ತನೇ ಶತಮಾನದ ಭಾರತದ ಕಾಲ ಚಳುವಳಿಗಳ ಕಾಲ ಅದು, ಸಾಮಾಜಿಕ ಸುಧಾರಣೆಯ ದೊಡ್ಡ ಕಾಲ ಅದು. ಅದೇ ಹಾದಿಯಲ್ಲಿ ಏನಾದರೂ ಬಾಬಾ ಸಾಹೇಬರು ನಡೆದು ಬಿಟ್ಟಿದ್ದಿದ್ರೆ ಇವತ್ತು ಸಂವಿಧಾನ ಅವರಿಂದ ರಚನೆ ಆಗ್ತಾ ಇರಲಿಲ್ಲ. ನಾವು ಇವತ್ತಿನವರೆಗೂ ಸೊಸೈಟಿ ಒಂದಿಗೆ ಹೇಗೆ ನಡ್ಕೊಂಡಿದ್ದೀವಿ ಅಂತಂದರೆ ಸಹಮತಗಳೊಂದಿಗೆ ನಡ್ಕೊಂಡಿದ್ದೀವಿ ನಾವು. ನಮ್ಮ ಹಿರಿಯರು ಹೇಳ್ಬಿಟ್ಟಿದ್ದಾರೆ, ನಾವು ಅದನ್ನು ಒಪ್ಕೊಂಡ್ಬಿಡೋಣ. ಶಾಸ್ತ್ರ ಹೇಳಿದೆ, ನಾವು ಅದನ್ನು ಒಪ್ಕೊಂಡ್ಬಿಡೋಣ. ಧರ್ಮ ಹೇಳಿದೆ, ಅದನ್ನು ಅನುಸರಿಸ್ಬಿಡೋಣ. ಆದರೆ ಬಾಬಾ ಸಾಹೇಬರು ಇವೆಲ್ಲವುಗಳನ್ನು ಪ್ರಶ್ನಿಸಿದರು. ಹಿಂಗಾಗಿ ಇವರದು ಸಹಮತದ ಹಾದಿಯಲ್ಲ, ಭಿನ್ನ ಮತದ ಹಾದಿ ಅನ್ನುವಂಥದ್ದು ನಮ್ಮ ರಿಸರ್ಚ್ ಅವರಿಗೆ ಫಸ್ಟ್ ಗೊತ್ತಾಗಬೇಕಾಗಿರೋದು. ಭಿನ್ನ ಹಾದಿ ಅದು. ಗಾಂಧಿಯನ್ನ ಮಿಸ್ಟರ್ ಗಾಂಧಿ ಅಂತ ಒಂದು ಎದೆಗಾರಿಕೆ, ಗಾಂಧಿಯ ಸಂಮೋಹನಕ್ಕೆ ಒಳಗಾಗಲಾರದ ಭಾರತನೇ ಇದ್ದಿಲ್ಲ. ಮಹಾತ್ಮ ಆ ಗಾಂಧಿಯ ಜೊತೆ ಡಿಬೇಟ್ ಮಾಡೋದಿದೆಯಲ್ಲ, ಹರಿಜನ ಪತ್ರಿಕೆ ಮತ್ತು ಬಹಿಷ್ಕೃತ ಭಾರತ, ಮೂಕನಾಯಕ, ಈ ಎಡಿಟೋರಿಯಲ್ಗಳನ್ನೇ ನಮ್ಮ ರಿಸರ್ಚ್ ಪೊಲಿಟಿಕಲ್ ಸೈನ್ಸ್ ಅವರಿದ್ದರೆ ದಯವಿಟ್ಟು ಆ ಎಡಿಟೋರಿಯಲ್ಗಳ ಮೇಲೇ ರಿಸರ್ಚ್ ಮಾಡಿ. ನೀವು ಸಮಕಾಲೀನವಾದಂತಹ ಸಾಮಾಜಿಕ ಸಮಸ್ಯೆಗಳನ್ನು ಬಾಬಾ ಸಾಹೇಬರು ಹೇಗೆ ಎತ್ತುಕೊಡ್ತಾರೆ, ಯಾವ ರೀತಿಯಾಗಿ ಅದಕ್ಕೆ ಉತ್ತರಗಳನ್ನು ಕೊಡ್ತಾರೆ, ಅವರ ವಿದ್ವತ್ತು ಏನು, ಅವರ ಅಪಾರವಾದಂಥ ಕಾಳಜಿ ಯಾವುದು. ಭಾರತೀಯ ಸಮಾಜವನ್ನು ಅಧ್ಯಯನ ಮಾಡೋರಿಗೆ ಮೂಲಭೂತವಾಗಿ ಇರಬೇಕಾದಂಥ ಒಂದು ಅಂಶವನ್ನು ಬಾಬಾ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ನೀವು ಸಮಾಜಶಾಸ್ತ್ರಜ್ಞರಾಗಿದ್ದರೆ ಸಾಲದು, ಬರೀ ಸೋಷಿಯಾಲಜಿಸ್ಟ್ ಆಗಿ, ಬರೀ ಪೊಲಿಟಿಕಲ್ ಸೈನ್ಸ್ ವಿದ್ಯಾರ್ಥಿಯಾಗಿ, ಆಂಥ್ರಪಾಲಜಿಸ್ಟ್ ಆಗಿ ಇವುಗಳನ್ನು, ಈ ಡಿಸಿಪ್ಲಿನ್ಗಳನ್ನು, ಈ ಟೂಲ್ಗಳನ್ನು ಇಟ್ಕೊಂಡು ಭಾರತೀಯ ಸಮಾಜವನ್ನೇನಾದರೂ ನೀವು ಅಧ್ಯಯನ ಮಾಡಿದ್ರೆ ಸೋತು ಬಿಡ್ತೀರ. ನೀವು ಏನಾಗಿ ಈ ಭಾರತವನ್ನು ನೋಡಬೇಕನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳೋದಂತಂದ್ರೆ, ಮೊದಲು ನೀನು ಭಾರತೀಯನಾಗು ಅಂತ. ಸೋಷಿಯಾಲಜಿಸ್ಟ್ ಆಮೇಲೆ, ಎಕನಾಮಿಸ್ಟ್ ಆಮೇಲೆ, ನೀನು ಆಂಥ್ರಪಾಲಜಿಸ್ಟ್ ಆಮೇಲೆ. ನೀನು ಈ ಸಮಾಜ ಯಾವಾಗ ನಿನಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತದೆ ಅಂತಂದ್ರೆ ನೀನೊಬ್ಬ ಭಾರತೀಯನಾಗಿದ್ದಾಗ. ಈ ಸಮಾಜವನ್ನ ಬಾಬಾ ಸಾಹೇಬರು ಬಹಳ ಶಾಂತಿಯಿಂದ ನೋಡಲಿಲ್ಲ, ಸಮತಟ್ಟಲ್ಲಿ ನೋಡಲಿಲ್ಲ. ಇದು ಅತ್ಯಂತ ಏರಿಳಿತಗಳಿರುವಂತಹ, ಅಸಮಾನತೆಯಿಂದ ಕೂಡಿದಂತಹ ಈ ಸಮಾಜವನ್ನು ಸರಿಪಡಿಸೋದು ಹೇಗೆ ಅನ್ನುವಂಥ ಬಹಳ ದೊಡ್ಡ ಕಾಳಜಿ ಅವರಲ್ಲಿ ಇತ್ತು. ಅದು ಬ್ರಾಹ್ಮಣನಾಗಿರಲಿ, ಕ್ಷತ್ರಿಯನಾಗಿರಲಿ, ವೈಶ್ಯನಾಗಿರಲಿ, ಶೂದ್ರನಾಗಿರಲಿ, ಯಾರಲ್ಲೇ ಆಗಲಿ ಒಂದು ಮಾನವೀಯತೆ ಅನ್ನೋದು ಒಂದೇ ಒಂದು ಅಂಶ ಇತ್ತಂದರೆ ಈ ದ್ವೇಷವನ್ನ, ಈಗ ಆಗ್ತಾ ಇರುವಂತಹ ಅನಾಹುತಗಳನ್ನು ನೋಡಿ ಅವನು ತಲ್ಲಣ ಆಗ್ತಾನೆ. ನಮ್ಮೊಳಗಡೆ ಒಂದು ಹ್ಯುಮ್ಯಾನಿಟಿ ಅನ್ನೋದಿದ್ದರೆ, ಮಾನವೀಯತೆ ಅನ್ನೋದಿದ್ದರೆ, ಖಂಡಿತವಾಗಿ ಕೂಡ ಡಿಸ್ಟರ್ಬ್ ಆಗ್ತೀವಿ ನಾವು, ಇದನ್ನು ಒಪ್ಕೊಳ್ಳಲ್ಲ. ಬಾಬಾ ಸಾಹೇಬರು ಅಂಥದ್ದನ್ನು ಮಾಡಿದರು ಅಂತ. ಈ ಸಮಾಜವನ್ನು ಅವರು ತಿದ್ದಬೇಕು ಅಂತೇಳಿ ಅಂದ್ಕೊಂಡಿದ್ದಕ್ಕೆ ಕಾರಣ ಮತ್ತು ಅದಕ್ಕೆ ಬೇಕಾದಂಥ ಟೂಲ್ಗಳನ್ನು ಕೂಡ ಬಾಬಾ ಸಾಹೇಬರು ನಮಗೆ ತೋರಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದು. ಅವರಿಗೆ ಶಿಕ್ಷಣ ಅನ್ನುವಂಥದ್ದು ಎಷ್ಟು ದೊಡ್ಡದಾದಂಥ ಹಸಿವಾಗಿತ್ತು, ಇವತ್ತಿಷ್ಟು ದೊಡ್ಡ ಮಿಂಚಾಗಿ, ಸಮುದ್ರವಾಗಿ, ಸ್ಫೋಟಕ ವ್ಯಕ್ತಿತ್ವವಾಗಿ ಹೇಳ್ತಾರೆ. ಪದಗಳಿಂದ ಸೀಳಾಗ್ತಾ ಇದ್ರಂತೆ. ಪಾರ್ಲಿಮೆಂಟಲ್ಲಿ ಅವರು ನಿಂತು ಮಾತಾಡೋಕ್ಕೆ ಶುರು ಮಾಡಿದ್ರೆ ಅವರು ಬಳಸೋ ಪದಗಳನ್ನು ಅಲ್ಲಿರುವಂಥ ಪಾರ್ಲಿಮೆಂಟೇರಿಯನ್ಸ್ ಡಿಕ್ಷನರಿ ತೆಗಿತಿದ್ರಂತೆ, ಎಲ್ಲಿಂದ ಇವರು ಬಳಸ್ತಾ ಇದ್ದಾರೆ ಇದನ್ನು. ಓದಲಾರದಂಥ ಸಬ್ಜೆಕ್ಟ್ಗಳಿಲ್ಲ ಅವರು. ಆಂಥ್ರೋಪಾಲಜಿಸ್ಟ್ ಆದರು, ಎಕನಾಮಿಸ್ಟ್ ಆದರು, ಪೊಲಿಟಿಕಲ್ ಸೈನ್ಸ್ ಆದರು, ಫಿಲಾಸಫಿ, ಇಂಥ ಸಬ್ಜೆಕ್ಟನ್ನು ಅವರು ತಿಳ್ಕೊಂಡಿರಲಿಲ್ಲ ಅನ್ನೋದಕ್ಕೆ ಸಾಧ್ಯನೇ ಇಲ್ಲದಂತಹ ರೀತಿಯಲ್ಲಿ. ನಮಗೆ ರಿತ್ತಿ ಅಂತೇಳಿ ಒಬ್ಬರು ಬರ್ತಾರೆ, ಅವರು ಅವತ್ತಿನ ಪತ್ರಕರ್ತರು ರಿತ್ತಿ ಅಂತ. ಅವರು ಪದೇ ಪದೇ ಟೀಕಿಸ್ತಾ ಇದ್ದಂಥವ್ರು ಬಾಬಾ ಸಾಹೇಬರನ್ನು, ಅವರು ಮಾಡುವಂಥ ಕೆಲಸಗಳನ್ನು, ಅವರ ಸಾಮಾಜಿಕ ಹೋರಾಟಗಳನ್ನು, ಅದನ್ನೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಂಥವ್ರು. ಆದರೆ ಸಂವಿಧಾನ ಮಂಡನೆ ಆದ ದಿನ ಅವರು ಪಾರ್ಲಿಮೆಂಟಲ್ಲಿ ಕುಂತು ನೋಡ್ತಾರೆ ಬಾಬಾ ಸಾಹೇಬರ ಮಂಡನೆಯನ್ನು. ನೋಡಿ ಆ ರೀತಿ ಹೇಳುವಂಥ ಒಂದು ಮಾತೇನಿದೆಯಲ್ಲ, ಇದುವರೆಗೂ ನಾನು ಬಾಬಾ ಸಾಹೇಬರನ್ನು ಬೇರೆ ರೀತಿಯಿಂದ ನೋಡಿದ್ದೆ, ಆದರೆ ಇವತ್ತಿನ ದಿನ ನಾನು ಅವ್ರನ್ನ ನೋಡ್ತಾ ಇದ್ದದ ಬೇರೆ ಕಾರಣಕ್ಕಾಗಿ. ಅವರ ವಿದ್ವತ್ತು, ಅವರಲ್ಲಿರುವಂಥ ಅಪಾರವಾದಂತಹ ಕಾಳಜಿ, ಸಮಾಜದ ಬಗ್ಗೆ ಇರುವಂತಹ ಕಾಳಜಿ, ಇವೆಲ್ಲವುಗಳನ್ನು ನೋಡಿಬಿಟ್ಟು ನಾನು ಬೆರಗಾಗ್ಬಿಟ್ಟಿದ್ದೀನಿ. ಅವತ್ತು ಡಿಸಿಷನ್ ಮಾಡ್ತಾರೆ ಅವರು, ಇನ್ನು ಮೇಲೆ ನನ್ನ ಎಡಿಟೋರಿಯಲ್ಗಳಲ್ಲಿ, ನನ್ನ ಪತ್ರಿಕೆಯಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ಒಂದೇ ಒಂದು ಟೀಕೆಯನ್ನು ನಾನು ಮಾಡಲ್ಲ ಅಂತ. ಹಿಂದೂ ಧರ್ಮದಲ್ಲಿರುವಂಥ ಸನಾತನ ಅಂತಂದರೆ ಅವರು ವ್ಯಾಖ್ಯಾನ ಏನು ಕೊಡ್ತಾರೆ ಅಂತಂದರೆ, ನಿನ್ನ ಹುಟ್ಟು ಅಲ್ಲೇ, ನಿನ್ನ ಸಾವು ಕೂಡ ಅಲ್ಲೇ ಅಂತ. ಜಗತ್ತಿನಲ್ಲಿ ಎಲ್ಲಿಯೂ ಕೂಡ ಈ ರೀತಿಯಾದಂತಹ ವ್ಯವಸ್ಥೆ ಇಲ್ಲ, ಪದ್ಧತಿಗಳಿಲ್ಲ, ಭಾರತದಲ್ಲಿ ಮಾತ್ರ ಇರುವಂಥದ್ದು ಅನ್ನುವಂಥದ್ದು ಬಾಬಾ ಸಾಹೇಬರ ರಿಸರ್ಚ್. ಅದು ಬರೀ ಅಭಿಪ್ರಾಯ ಅಲ್ಲ. ನೀವು ಅವರ ವ್ಯಾಲ್ಯೂಮ್ಗಳನ್ನು ಏನಾದರೂ, ಬಹುಶಃ ರಿಸರ್ಚ್ ಸ್ಕಾಲರ್ಗಳೇ ಇಲ್ಲಿ ಇರೋದ್ರಿಂದ ನಾನು ದಯವಿಟ್ಟು ಹೇಳ್ತೀನಿ ನಿಮಗೆ, ಅವ್ರ ವ್ಯಾಲ್ಯೂಮ್ಸನ್ನು ಓದ್ರಿ. ಎಷ್ಟು ಅಪ್ಡೇಟ್ ಆದಂಥ ಮೆಥಡಾಲಜಿ ಗಂಗಾಧರ್ ಸರ್ ಅಂತವ್ರಿಗೆ ಗೊತ್ತಾಗ್ತದೆ. ನಾವು ಇವತ್ತು ರಿಸರ್ಚ್ ಮೆಥಡಾಲಜಿ ಅಂತೇಳಿ ಏನು ಕೋರ್ಸ್ ವರ್ಕಲ್ಲಿ ಅದು ಇದ್ರೊಳಗೆ ಮಾಡ್ತೀವಲ್ಲ, ಅವತ್ತಿನ ದಿನದಲ್ಲಿನೇ ಆ ಮೆಥಡಾಲಜಿಯನ್ನು ಪ್ರತಿಯೊಂದಕ್ಕೂ ಟಿಪ್ಪಣಿಗಳು, ಪ್ರತಿಯೊಂದಕ್ಕೂ ರೆಫರೆನ್ಸ್ಗಳು, ಅದು ವೇದ ಆಗಿರಲಿ, ಉಪನಿಷತ್ತು ಆಗಿರಲಿ, ಯಾವುದೇ ಇರಲಿ, ಅದಕ್ಕೆ ರೆಫರೆನ್ಸ್ ಇರಲಾರ್ದೇನೆ ಬಾಬಾ ಸಾಹೇಬರು ಒಂದೇ ಒಂದು ಮಾತನ್ನು ಕೂಡ ಇದುವರೆಗೂ ಮಾತಾಡಿಲ್ಲ. ನೀವು ಯಾವುದನ್ನು ಮಾಡೋದಕ್ಕೆ ಸಾಧ್ಯವಾಗದ ಹಾಗೆ ಇವತ್ತಿನವರೆಗೂ ನಿಮ್ಮನ್ನು ಕಟ್ಟಿ ಹಾಕಿರುವಂಥದ್ದು ಯಾವುದು ಅಂತಂದರೆ ಅದು ಜಾತಿ ವ್ಯವಸ್ಥೆ, ಜಾತಿ ಪದ್ಧತಿ ಅನ್ನುವಂಥದ್ದು ಬಾಬಾ ಸಾಹೇಬರ ರಿಸರ್ಚ್. ಬಹಳ ಸ್ಪಷ್ಟವಾಗಿ ಅದನ್ನು ಹೇಳ್ತಾರೆ. ಈ ಕಾರಣಕ್ಕಾಗಿಯೇ ನಾವು ಶಿಕ್ಷಣದಿಂದ ವಂಚಿತರಾದ್ವಿ, ಒಳ್ಳೆಯ ಆಹಾರದಿಂದ ವಂಚಿತರಾದ್ವಿ, ಮಹಿಳೆಯರು ಅಸಮಾನತೆಗೆ ಒಳಗಾದಂಥದ್ದಿತ್ತು, ಧರ್ಮವೂ ಕೂಡ ನಮ್ಮಿಂದ ದೂರ ಆಯಿತು ಅಂತ. ಗಾಂಧಿ ಅಂತವರು ಹಿಂದೂ ಧರ್ಮವನ್ನ ಅದರ ಚೌಕಟ್ಟಿನೊಳಗಡೆ ಇಡೋದಕ್ಕೆ ನೋಡ್ತಾ ಇದ್ದಾರೆ, ಆದರೆ ಆ ಚೌಕಟ್ಟಿನಿಂದ ನನ್ನ ಜನಗಳನ್ನು ನಾನು ವಿಮೋಚನೆ ಮಾಡ್ತೀನಿ ಅಂತೇಳಿ ಬಾಬಾ ಸಾಹೇಬರು ಹೇಳ್ತಾರೆ. ಅದು ಬಂಧನ ಆಗ್ತಾ ಇದೆ. ಜಾತಿ ನಿರ್ಮೂಲನೆ ಆಗ್ಬೇಕಂತೇಳಿ ಬಾ ಮಹಾತ್ಮ ಹೇಳ್ತಾ ಇದ್ದಾರೆ, ಬಾಪೂಜಿ ಹೇಳ್ತಾ ಇದ್ದಾರೆ. ಆದರೆ ವರ್ಣಾಶ್ರಮ ಧರ್ಮವನ್ನು ಒಪ್ಕೊಳ್ತಾ ಇದ್ದಾರೆ. ದೇವಸ್ಥಾನಗಳಿಗೆ ಹೋಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಯಾಕೆ ಬೇಕು ದೇವಸ್ಥಾನಗಳಂತೇಳಿ ಹೇಳ್ತಾ ಇದ್ದಾರೆ. ಬಹುಶಃ ಗಾಂಧೀಜಿಯ ಪ್ರಭಾವ ಇಲ್ಲದೆ ಬೆಳೆದಂಥ ಆ ಕಾಲದ ಏಕೈಕ ನಾಯಕ ಅಂದ್ರೆ ಬಾಬಾ ಸಾಹೇಬ್ರಂತ ಅನಿಸುತ್ತೆ. ಗಾಂಧೀಜಿಯ ಪ್ರಭಾವ ಅದು ರೂಸೋನೋ ರಸ್ಕಿನೋ ಅದು ಬೇರೆ, ಆದ್ರೆ ಭಾರತೀಯರ ಯಾರ್ದಾದ್ರೂ ಪ್ರಭಾವ ಗಾಂಧಿ ಮೇಲೆ ಆಗಿತ್ತು ಅಂದ್ರೆ ಅದು ಬಾಬಾ ಸಾಹೇಬ್ರದಂತ ನನಗನ್ನಿಸುತ್ತೆ. ಅವ್ರು ಹೇಳ್ತಾ ಇದ್ದಿದ್ದು, ಯಾವ ದೇವಸ್ಥಾನದಲ್ಲಿ ಹರಿಜನರ ಪ್ರವೇಶ ಇದೆಯೋ ನಾನು ಆ ದೇವಸ್ಥಾನಕ್ಕೆ ಬರ್ತೀನಿ, ಸ್ವಜಾತಿಯ ಮದುವೆಗಳಿಗೆ ನಾನು ಬರಲ್ಲ, ಅಂತರ್ಜಾತಿಯ ವಿವಾಹಗಳಿಗೆ ಬರ್ತೀನಿ ನಾನು ಅನ್ನುವಂಥ ನಿಲುವನ್ನ ಗಾಂಧಿ ತಗೊಂಡಿದ್ದು ಯಾವಾಗ ಅಂತಂದ್ರೆ ಬಾಬಾ ಸಾಹೇಬರ ಜೊತೆಗಿನ ಚರ್ಚೆಗಳ ಮೂಲಕ ಅವರು ತಗೊಂಡಂಥದ್ದು. ಆದರೆ ಪ್ರಾರಂಭದಲ್ಲಿ ಆ ರೀತಿಯಾದಂಥ ನಿಲುವುಗಳು ಬಾಪೂಜಿಯವರಲ್ಲಿ ಕೂಡ ಇರಲಿಲ್ಲ ಅನ್ನುವಂಥದ್ದು. ಬಾಬಾ ಸಾಹೇಬರನ್ನ ನೀವು ಕೋಟ್ ಇಲ್ಲದ ಬಾಬಾ ಸಾಹೇಬರನ್ನ ನೋಡೋಕೆ ಸಾಧ್ಯನೇ ಇಲ್ಲ, ಸೂಟ್ ಇಲ್ಲದಂಥ ಬಾಬಾ ಸಾಹೇಬರನ್ನ ನೋಡೋಕೆ ಸಾಧ್ಯನೇ ಇಲ್ಲ ನೀವು. ಯಾಕಂದ್ರೆ ಅವ್ರು ಅದನ್ನ ಹೇಳ್ತಾ ಇದ್ರು, ಬಟ್ಟೆಗಳನ್ನು ಹಾಕೊಳ್ಳುವಂಥ ಅರ್ಹತೆ ಇರುವಂತಹ ಬಾಪೂಜಿ ಅರಬತ್ತಲ ಫಕೀರನಾಗಿ ಅಡ್ಡಾಡಿದ್ರೆ ಬಟ್ಟೆಗಳೇ ಹಾಕೊಳ್ಬಾರ್ದು ಈ ಸೊಸೈಟಿ ಒಳಗಡೆ ಅಂತ ಹೇಳಿದಂಥದ್ದು ನನಗೆ ಮೈ ತುಂಬ ಬಟ್ಟೆಗಳನ್ನು ಹಾಕೊಂಡು ನನ್ನ ಜನಗಳಿಗೆ ನಾನು ಆತ್ಮವಿಶ್ವಾಸವನ್ನು ಕೊಡ್ತೀನಿ ಅಂತ. ಹಿಂಗಾಗಿ ಬಾಬಾ ಸಾಹೇಬರು ಎಲ್ಲಿಗೆ ಹೋದ್ರೂ ಟ್ರೈನಲ್ಲಿ ಹೋಗ್ತಾ ಇದ್ದಿಲ್ಲ ಬಾಪೂಜಿ ಹಂಗೆ, ಅವ್ರು ಫ್ಲೈಟಲ್ಲಿ ಹೋಗ್ತಾ ಇದ್ರು. ಎಲ್ಲಿಗೆ ಹೋದ್ರೂ ಹರಿಜನ ಕೇರಿಗಳಲ್ಲೆಲ್ಲ ವಾಸ ಮಾಡ್ತಾ ಇದ್ರು. ಮಿನಿಮಮ್ ತ್ರೀ ಸ್ಟಾರ್ ಹೋಟೆಲ್ಗಳಲ್ಲಿ ಬಾಬಾ ಸಾಹೇಬರು ಉಳ್ಕೋತಾ ಇದ್ರು. ಏನಿದ್ರು ಮತ್ತೆ ಅಷ್ಟೇ ಅಲ್ಲ, ಅಲ್ಲಿಗೆ ಅವ್ರನ್ನ ಕರೆಸ್ಕೊಳ್ತಾ ಇದ್ರು. ತಮ್ಮ ಸಮುದಾಯದ ಜನರನ್ನ, ಮುಖಂಡರುಗಳನ್ನ ಅಲ್ಲಿ ಕರೆಸ್ಕೊಳ್ತಾ ಇದ್ರು. ಅವ್ರು ಗಾಬರಿ ಆಗ್ತಾ ಇದ್ರು ಫೈವ್ ಸ್ಟಾರು ತ್ರೀ ಸ್ಟಾರು ಏರ್ಪೋರ್ಟ್ಗಳನ್ನು ನೋಡಿ. ನಮ್ಮ ಜನಗಳು ಇವತ್ತಿನವರೆಗೆ ಇದನ್ನ ನೋಡಿಲ್ಲ, ನಾನು ತೋರಿಸ್ಲೇಬೇಕು ಇವ್ರಿಗೆ ಅನ್ನುವಂಥ ಹಠ ಇತ್ತು. ಹಿಂಗಾಗಿ ನಿಮ್ನ ವರ್ಗಗಳಿಗೆ, ಕಪ್ಪು ಬಣ್ಣಕ್ಕೆ, ಮಹಿಳೆಗೆ ಏನಾದರೂ ಘನತೆ ಸಿಕ್ಕಿದಂದ್ರೆ ಈ ದೇಶದೊಳಗಡೆ ಯಾರಿಂದ ಸಿಕ್ತು ಅದಂತಂದ್ರೆ ಬಾಬಾ ಸಾಹೇಬರಿಂದನೇ ಸಿಕ್ಕಿದ್ದು. ಕಪ್ಪು ಬಣ್ಣನೂ ಕೂಡ ನಮಗೆ ಇಷ್ಟವಾಗ್ತಿರ್ಲಿಲ್ಲ, ಆದ್ರೆ ಬಾಬಾ ಸಾಹೇಬರು ಇರೋದು ಕಪ್ಪು ಬಣ್ಣ, ಅದಕ್ಕೊಂದು ಘನತೆಯನ್ನು ಕೊಟ್ಟರು. ಆತ್ಮಾಭಿಮಾನ ಅನ್ನುವಂಥದ್ದು, ಸ್ವಾಭಿಮಾನ ಅನ್ನುವಂಥದ್ದು ಅವರು ಬಹಳ ದೊಡ್ಡದಾದಂಥ ಸ್ಲೋಗನ್ ಆಗಿತ್ತು. ಅಂದ್ರೆ ನಾನು ಹೇಳೋದಕ್ಕೆ ಹೊರಟಿರೋದೇನೆಂದ್ರೆ, ಅವರ ರಾಜಕೀಯ ಜರ್ನಿ ಇರ್ಬೋದು, ಧರ್ಮದ ಜರ್ನಿ ಇರ್ಬೋದು, ಅವರು ಇರುವಂಥ ಎಲ್ಲ ಚಳುವಳಿಗಳ ಮೂಲ ಕೇಂದ್ರ ಯಾವುದು, ಸೆಂಟರ್ ಪಾಯಿಂಟ್ ಯಾವುದು ಅಂತೇಳಿ ನನಗನ್ನಿಸ್ತದೆ ಅಂದ್ರೆ ಅದು ಸಮಾಜನೇ ಅಂತೇಳಿ ಅನ್ನಿಸ್ತದೆ. ಅಂದ್ರೆ ಈ ಸಮಾಜದ ಕೊನೆಯ ವ್ಯಕ್ತಿ ಕೂಡ ನಾವು ಋಣಿಯಾಗಿರ್ಬೇಕು. ಬರೀ ದಲಿತರೊಂದೇ ಋಣಿಯಾಗಿರೋದಲ್ಲ ಬಾಬಾ ಸಾಹೇಬರಿಗೆ, ಮಹಿಳೆಯರು ಋಣಿಯಾಗಿರಬೇಕು. ಕಳೆದ ಬಾರಿ ನಾನು ಇಂಥ ಬೈಠಕಲ್ಲಿನ ಭೇಟಿಯಾದಾಗ ವಾದಿರಾಜಣ್ಣವರು ಹೇಳ್ತಾ ಇದ್ರು ಅದನ್ನು. ಇವತ್ತು ಆರ್ ಎಸ್ ಎಸ್ ಅನ್ನುವಂಥ ಸಂಘಟನೆ ಕೂಡ ನೂರು ವರ್ಷ ಆದ್ರೂ ಇದು ಚೆದರಿ ಹೋಗಲಾರ್ದನೆ, ವಿಘಟನೆ ಆಗ್ಲಾರ್ದನೆ ಉಳ್ಕೊಳ್ಳೋದಕ್ಕೆ ಬಹಳ ದೊಡ್ಡ ಕಾರಣ ಯಾವುದನ್ನು ಮೋಹನ್ ಭಾಗವತ ಅವರು ಹೇಳ್ತಾರೆ ಅಂತಂದ್ರೆ ಸಂವಿಧಾನನೇ ಕಾರಣ ಅದಕ್ಕೆ, ಬೇರೆದಲ್ಲ. ಸಂವಿಧಾನ ಇರಲಿಲ್ಲ ಅಂತಂದ್ರೆ ನಾವು ಕೂಡ ಇಷ್ಟು ಸಂಘಟನೆಯಿಂದ ಇರೋದಕ್ಕೆ ಸಾಧ್ಯವಾಗ್ತಿಲ್ಲ ಅನ್ನುವಂತಹ ಮೋಹನ್ ಭಾಗವತರವರ ಮಾತನ್ನು ಹೇಳಿದಾಗ ನನಗೆ ಪರಮಾಶ್ಚರ್ಯ ಆಯಿತು. ಹೌದು, ನಾವು ಈ ದೃಷ್ಟಿಕೋನದಿಂದ ಇದನ್ನು ನೋಡಿರಲಿಲ್ಲ ಅಂತ. ಅಂದ್ರೆ ಇದೊಂದು ದೊಡ್ಡದಾದಂಥ ಅಂಬ್ರೆಲ್ಲ ಇದು. ಈ ಅಂಬ್ರೆಲ್ಲಾದ ಒಳಗಡೆ ನಾವೆಲ್ಲರೂ ಸುರಕ್ಷಿತವಾಗಿ ಇರೋದಕ್ಕೆ ಬಹಳ ದೊಡ್ಡದಾದಂಥ ಕಾರಣ ಅಂತಂದ್ರೆ ಇವರಲ್ಲಿದ್ದಂಥ ಸಾಮಾಜಿಕವಾದಂಥ ನಿಲುವುಗಳು, ಅಂಬೇಡ್ಕರ್ ಅವರ ಸಾಮಾಜಿಕ ಬದ್ಧತೆ ಏನಿತ್ತಲ್ಲ, ಸಾಮಾಜಿಕವಾದಂಥ ನಿಲುವುಗಳೇನಿದ್ವಲ್ಲ, ಇದು ಬಹಳ ಮುಖ್ಯವಾದಂಥದ್ದಿತ್ತು. ಸಂವಿಧಾನವನ್ನು ಒಂದು ವೇಳೆ ನನ್ನ ಆಶಯಗಳಿಗೆ ವಿರುದ್ಧವಾಗಿ ಅದಿತ್ತಂದ್ರೆ ನಾನು ಸುಟ್ಟು ಹಾಕ್ತೀನಿ ಅಂದಾಗ ಒಬ್ಬ ಪ್ರಶ್ನೆ ಮಾಡ್ತಾರೆ ಪತ್ರಕರ್ತರು, ಏನ್ ನೀವು ಹಿಂಗೆ ಸುಟ್ಟಾಕ್ತೀನಿ ಅಂತ ಇದ್ದೀರಲ್ಲ? ಹೌದು, ನಾನು ಸಂವಿಧಾನ ಅನ್ನುವಂಥ ಒಂದು ದೇವಾಲಯವನ್ನು ಕಟ್ಟಿದ್ದೇನೆ. ಆ ದೇವಾಲಯದಲ್ಲಿ ಯಾರು ಇರ್ಬೇಕು ಅನ್ಕೊಂಡಿದ್ದೆ? ದೇವರು ಇರ್ಬೇಕು ಅನ್ಕೊಂಡಿದ್ದೆ ನಾನು. ಆದ್ರೆ ಅದರೊಳಗಡೆ ದೆವ್ವ ಬಂದು ಕೂತಾಗ ನಾನು ಏನ್ ಮಾಡ್ಲಿ? ಆ ದೇವಾಲಯವನ್ನ ಭಗ್ನಗೊಳಿಸ್ತೀನಿ ನಾನು, ನಾಶ ಮಾಡ್ತೀನಿ ನಾನು ಅನ್ನುವಂಥ ಬಹಳ ಸ್ಪಷ್ಟವಾದಂತಹ ನಿಲುವನ್ನ ಬಾಬಾ ಸಾಹೇಬರು ಹೇಳ್ತಾ ಹೋಗೋದು. ಅಂದ್ರೆ ಈ ಅಸಮತೋಲನವಾದಂತಹ, ಇನ್ಇಕ್ವಾಲಿಟಿಯಿಂದ ಕೂಡಿದಂತಹ, ತಾರತಮ್ಯದಿಂದ ಕೂಡಿದಂತಹ ಈ ಸಮಾಜವನ್ನ ನಾವು ನೋಡಬೇಕಾಗಿದ್ದಂದ್ರೆ ರಾಜಕೀಯದೊಂದೇ ಅಲ್ಲ. ಒನ್ ಮ್ಯಾನ್ ಒನ್ ವೋಟ್ ಸಿಕ್ಕಿದೆ, ಇಲ್ಲ ಅಂತೇಳಿ ಹೇಳ್ತಾ ಇಲ್ಲ. ಆದ್ರೆ ವ್ಯಾಲ್ಯೂ ಒಂದೇ ಓಟು ಒಂದು ಒಬ್ಬನಿಗೆ, ಅದು ಅಂಬಾನಿಗೂ ಒಂದೇ, ಪ್ರಧಾನಿಗೂ ಒಂದೇ, ಯಾರಿಗಾದ್ರೂ ಒಂದೇ ಓಟು ಇರೋದು. ಅವ್ರಿಗೆ ಎರಡೆರಡು ಓಟು ಕೊಟ್ಟಿಲ್ಲ, ನಿಜ ಒಪ್ತೀನಿ ಅದು. ಒಂದು ಓಟು ಒಬ್ಬ ವ್ಯಕ್ತಿಗೆ ಸಿಕ್ಕಿದೆ. ಆದ್ರೆ ಮೌಲ್ಯಗಳೇನಾದ್ರೂ ಸಿಕ್ಕಿದೆವಾ? ಆ ವ್ಯಕ್ತಿಗೆ ಆ ಮೌಲ್ಯ ಸಿಕ್ಕಿದೆಯಾ ಅಂತ ಕೇಳ್ತಾ ಇರುವಂಥದ್ದು. ಸಮಾಜ ಸುಧಾರಕರೆಲ್ಲರೂ ಕೂಡ ಏನಂತೇಳಿ ಹೇಳಿದ್ರು ನಮಗಂದ್ರೆ, ದೇವರ ದೃಷ್ಟಿಯಲ್ಲಿ ನೀವೆಲ್ಲರೂ ಸಮಾನರಂತೇಳಿ ಹೇಳಿದ್ದಾರೆ ಪ್ರವಾದಿಗಳು, ಮಹಾತ್ಮರು, ಸಮಾಜ ಸುಧಾರಣೆ ಮಾಡಿದಂಥವರೆಲ್ಲರೂ ಹೇಳುವಂಥದ್ದು ಏನಂದ್ರೆ, ಅದು ಭಕ್ತಿ ಪಂಥ ಆಗಿರ್ಬೋದು, ಸಾಮಾಜಿಕ ಸುಧಾರಕರಾಗಿರ್ಬೋದು, ಅವ್ರು ಹೇಳುವಂಥದ್ದು ಏನಂದ್ರೆ ದೇವರ ದೃಷ್ಟಿಯಲ್ಲಿ ಮನುಷ್ಯರೆಲ್ಲರೂ ಒಂದೇ. ಆದ್ರೆ ಬಾಬಾ ಸಾಹೇಬರು ಕೇಳ್ತಾ ಇರೋದು ಮನುಷ್ಯರ ದೃಷ್ಟಿಯಲ್ಲಿ ಮನುಷ್ಯರು ಏನು ಅಂತ. ದೇವರ ದೃಷ್ಟಿಯಲ್ಲಿ ನಾವೆಲ್ಲ ಸಮಾನರು, ಆದ್ರೆ ನಮ್ಮನ್ನ ನಮ್ಮ ಸೊಸೈಟಿ ನಮ್ಮನ್ನು ಸಮಾನರಂತೇಳಿ ಸ್ವೀಕರಿಸ್ತಾ ಇದ್ದ ಇದ್ದಾಗ ಏನಕ್ಕೆ ಬಂತದು? ಅದಕ್ಕೆ ಅವ್ರು ಹೇಳ್ತಾ ಇರುವಂಥದ್ದಂದ್ರೆ ರಾಜಕೀಯ ಬದಲಾವಣೆಗಿಂತಲೂ ಹೆಚ್ಚಿನದಾಗಿ ಸಾಮಾಜಿಕ ಬದಲಾವಣೆಯಿಂದ ಮಾತ್ರ ಈ ದೇಶ ಭದ್ರವಾಗಿ ಉಳ್ಕೊಳ್ಳೋದಕ್ಕೆ ಸಾಧ್ಯ. ದೇಶ ಇವತ್ತಿಗೂ ಕೂಡ ಒಂದು ರೀತಿಯ ಆತಂಕಕ್ಕೆ ಒಳಗಾಗ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ ಇಲ್ಲಿರುವಂತಹ ಜಾತಿ ವ್ಯವಸ್ಥೆನೇ ಹೊರತು ನಮ್ಮ ಕೊರತೆ ಅಲ್ಲ. ಎಲ್ಲಿವರೆಗೂ ನೀವು ಈ ಜಾತಿಯನ್ನು ಒಪ್ಕೊಂಡು ಮುಂದುವರಿತೀರೋ ಅಲ್ಲಿವರೆಗೂ ಕೂಡ ಈ ದೇಶ ಅಪಾಯದಲ್ಲಿರ್ತದೆ ಅನ್ನುವಂತಹ ಸ್ಪಷ್ಟವಾದಂತಹ ಮಾತುಗಳನ್ನ ಬಾಬಾ ಸಾಹೇಬರು ಹೇಳ್ತಾನೆ ಬಂದಿದ್ದಾರೆ. ಅದಕ್ಕೆ ರಾಜಕೀಯವಾಗಿ ನಮಗೆ ಸೌಲಭ್ಯಗಳು ಸಿಗ್ತಾ ಇದ್ದಾವೆ, ಆದರೆ ಸಾಮಾಜಿಕವಾದಂಥ ಸಮಾನತೆಗಾಗಿಯೇ ನಮ್ಮ ಹೋರಾಟಗಳು ಮುಂದುವರಿಬೇಕು ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಹೋಗುವಂಥದ್ದು. ಈ ಪ್ರಪಂಚವನ್ನು ಬದಲಾಯಿಸೋದಲ್ಲ, ಫಸ್ಟ್ ನಾವು ಮಾಡಬೇಕಾಗಿರೋದೇನೆಂದ್ರೆ ನಮ್ಮ ನೆಲದಲ್ಲಿ ಇರುವಂಥ ಇನ್ಇಕ್ವಾಲಿಟಿಯನ್ನು, ಅಸಮಾನತೆಯನ್ನು ಹೋಗಲಾಡಿಸುವಂಥ ಬಹಳ ದೊಡ್ಡ ಕೆಲಸವನ್ನು ನಾವು ಮಾಡಬೇಕಾಗಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ನಾವು ಬಹಳಷ್ಟು ಆಗಲೇ ಹೇಳಿದಾಗ ನಾನು ಧರ್ಮ, ರಾಷ್ಟ್ರ ಮತ್ತು ಜಾತಿ ಇವುಗಳು ಬಂದಾಗ ನಾವು ಯಾವುದರ ಕಡೆ ನಿಂದಿರ್ತೀವಿ ಅಂತೇಳಿ ಬಾಬಾ ಸಾಹೇಬರು ಹೇಳ್ತಾರೆ ಅಂದ್ರೆ, ಧರ್ಮದ ಕಡೆನೂ ನಿಂದ್ರಲ್ಲ, ರಾಷ್ಟ್ರದ ಕಡೆನೂ ನಿಂದ್ರಲ್ಲ, ಜಾತಿ ಕಡೆ ಮೊದಲು ನಿಂತು ಬಿಡ್ತಾರೆ. ಪುಟ್ಟ ಪುಟ್ಟ ರಾಷ್ಟ್ರಗಳು ನಮ್ಮನ್ನು ಆಳಿದ್ದಕ್ಕೆ ಕಾರಣ ಏನಂತಂದ್ರೆ, ಇಲ್ಲಿ ಧರ್ಮ ಅಲ್ಲ, ರಾಷ್ಟ್ರದ ಪ್ರೇಮ ಅಲ್ಲ, ಅದು ಯಾವುದೂ ಇಲ್ಲ. ಅಲ್ಲಿ ಇದ್ದಿದ್ದು ಏನಂದ್ರೆ ನಮ್ಮ ಜಾತಿ ಕಾನೂನಾದ್ರೂ ಮೀರ್ತಾನೆ ಅವನು, ಆದರೆ ಜಾತಿಯ ನಿಯಮಗಳನ್ನ, ಜಾತಿ ವಿಧಿಸಿದಂಥ ನಿಷೇಧಗಳನ್ನ ಅವನು ಮೀರೋದಕ್ಕೆ ಎಂದಿಗೂ ಕೂಡ ಸಾಧ್ಯವಾಗಲ್ಲ. ಇದು ಈ ದೇಶದ, ಈ ನೆಲದ ಗುಣವಾಗಿರೋದ್ರಿಂದ ಜಾತಿ ಅನ್ನುವಂಥದ್ದು ಬಹಳ ಪ್ರಬಲವಾಗಿದೆ. ಅದನ್ನು ಹೋಗಲಾಡಿಸಲಾರದೆ ಇದ್ರೆ ಈ ಸಂವಿಧಾನ ಆಗಲಿ, ನಾವಾಗಲಿ ರಾಷ್ಟ್ರ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು. ಧರ್ಮದ ಕುರಿತಾಗಿ ಹೇಳುವಂಥದ್ದವರು ಒಂದು ಪ್ರಮಾಣವಾದಂತಹ ಒಂದು ಗ್ರಂಥವನ್ನ ನಾವು ಮಾಡಿಕೊಳ್ಬೇಕು ಹಿಂದೂಗಳು ಅನ್ನುವಂಥದ್ದು ಒಂದು ಮಾತನ್ನು ಹೇಳ್ತಾರೆ. ಭಾರತದ ಸೊಸೈಟಿ ಬಹುಮಹಡಿ ಕಟ್ಟಡ, ಆದರೆ ಇದಕ್ಕೆ ಮೆಟ್ಟಿಲುಗಳಿಲ್ಲ ಅಂತ ಹೇಳ್ತಾರೆ. ಮೆಟ್ಟಿಲುಗಳಿದ್ರೇನೋ ಆ ಕಂಪಾರ್ಟ್ಮೆಂಟಲ್ಲಿ ಹೋಗ್ಬೋದು, ಇದ್ರೊಳಗಡೆ ಬರ್ಬೋದು, ಆ ರೀತಿಯಾದಂಥದ್ದೆಲ್ಲ ಸಮಾನಾಂತರವಾದಂಥ ಸೊಸೈಟಿ ಅಲ್ಲ ಇದು, ಲಂಬಾಕೃತಿಯಲ್ಲಿರುವಂಥ ಸೊಸೈಟಿ ಇದು. ಲಂಬಾಕೃತಿ ಅಂತಂದ್ರೆ ಕೆಳಗಡೆ ಇರ್ತಾರೆ, ಮೇಲೆ ಇರ್ತಾರೆ. ಅದೇ ಟ್ರೈನ್ ಆದ್ರೆ ಸಮಾನಾಂತರ ಹೋಗ್ತಿರ್ತಾರೆ, ಮುಂದೆನೋ ಅವನು, ನಾನು ಹಿಂದೆನೋ, ಅಷ್ಟೇ ಬಿಟ್ಟರೆ ವ್ಯತ್ಯಾಸಗಳಿಲ್ಲ. ಈ ಸಮಾಜವನ್ನು ರೂಪಿಸಬೇಕಾಗಿದ್ದು ಹೇಗೆ ಅಂತೆ ಬಾಬಾ ಸಾಹೇಬರು ಹೇಳ್ತಾರೆ ಅಂತಂದ್ರೆ, ಈ ಶ್ರೇಣೀಕರಣದ ರೂಪದಲ್ಲಿ ಈ ಸಮಾಜ ಇರಬಾರ್ದು, ಸಮಾನಾಂತರವಾದಂಥ ನೆಲೆ ಒಳಗಡೆ ಈ ಸಮಾಜ ಇತ್ತಂತಂದ್ರೆ ಈ ರಾಷ್ಟ್ರವನ್ನ ಬಹಳ ಬಲಿಷ್ಠಗೊಳಿಸ್ಬೋದು, ನಮ್ಮ ನಮ್ಮದೇ ಆದಂಥ ಕನಸುಗಳನ್ನು ನಾವು ಈಡೇರಿಸಿಕೊಳ್ಳೋದಕ್ಕೆ ಸಾಧ್ಯವಿದೆ, ಶೋಷಣೆ ರಹಿತವಾದಂಥ ಸಮಾಜವನ್ನು ನಾವು ಕಟ್ಟೋದಕ್ಕೆ ಸಾಧ್ಯವಿದೆ ಅನ್ನುವಂತಹ ಮಾತುಗಳನ್ನು ಬಾಬಾ ಸಾಹೇಬರು ತಮ್ಮ ಬದುಕಿನ ಕೊನೆಯವರೆಗೂ ಕೂಡ ಶೋಷಿತರ ಬಗ್ಗೆನೂ ಕೂಡ ಅವ್ರಿಗೆ ಬಹಳ ಭ್ರಮನಿರಸನ ಆಗುತ್ತೆ ಕೊನೆ ದಿನಗಳಲ್ಲಿ. ನಾವೇನು ಓದ್ಕೊಂಡಂಥವ್ರು ಇದೀವಲ್ಲ, ಇವತ್ತು ರಿಸರ್ವೇಷನ್ ತಗೊಂಡು ಈ ಜಾಗಕ್ಕೆ ಬಂದಂಥವ್ರು ಇದೀವಲ್ಲ, ನಮ್ಮ ಕರ್ತವ್ಯಗಳ ಬಗ್ಗೆ ಕೂಡ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.